ಕಲ್ಪಾಸ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ನಾನಿವತ್ತು ಅಕ್ಕಿ ಹಿಟ್ಟಿನಿಂದ ಸೂಪರ್ ಆಗಿರೋ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ಅಕ್ಕಿ ಹಿಟ್ಟಿನ ಚಿಪ್ಸ್ ಅಂತಾರೆ ಅಕ್ಕಿ ಹಿಟ್ಟಿನ ಬಿಲ್ಲೆ ಅಥವಾ ಅಕ್ಕಿ ಹಿಟ್ಟಿನ ಸಣ್ಣ ಸಣ್ಣ ನಿಪ್ಪಟ್ಟು ಸಾಫ್ಟಾಗಿ ಕುರುಮ್ ಕುರುಮ್ ಅನ್ನುವ ತಿಂಡಿ ಮಾಡ್ತಾ ಇದ್ದೀನಿ ಸ್ನ್ಯಾಕ್ಸು ನೋಡ್ಕೊಳ್ಳೋಣ ಬನ್ನಿ ಯಾವ ರೀತಿ ಮಾಡೋದು ಅಂತ ಒಂದು ಕಪ್ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ ಇದೇ ಕಪ್ಪಲ್ಲಿ ಅಳತೆ ಮಾಡ್ಕೊಳ್ಳೋದು ನಾನು ಎಲ್ಲದನ್ನು ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ ನೋಡಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡೋ ಅದೇ ಕಪ್ಪಲ್ಲಿ ಒಂದು ಕಪ್ ನೀರನ್ನು ಹಾಕ್ಕೊಂಡಿದ್ದೀನಿ ಗ್ಯಾಸ್ ಆನ್ ಮಾಡಿಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ತುಪ್ಪ ಯಾವ ರೀತಿ ಅಂದರೆ ಒಂದು ಕಪ್ ಅಕ್ಕಿ ಹಿಟ್ಟು ತಗೊಂಡ್ವಿ ಅಲ್ವಾ ಅದರಲ್ಲಿ ಕಾಲ್ ಕಪ್ಪು ತುಪ್ಪ ಆ ಕಾಲ್ ಕಪ್ಪಲ್ಲಿ ಅರ್ಧ ಅಂದರೆ ತರ್ಟಿ ಎಮ್ ಎಲ್ ಕಾಲು ಕಪ್ಪಲ್ಲಿ ಅರ್ಧ ತುಪ್ಪ ಹಾಕೊಳ್ಳಿ ಕರೆಕ್ಟ್ ಆಗುತ್ತೆ ಕಾಲು ಕಪ್ ಬೇಡ ಕಾಲ್ ಕಪ್ಪಲ್ಲಿ ಅರ್ಧ ಹಾಕೊಳ್ಳಿ ನೀರು ಚೆನ್ನಾಗಿ ಕುದ್ದ ನಂತರ ಇದನ್ನು ಹೀಗೆ ಲೋ ಫ್ಲೇಮ್ ಮಾಡಿಬಿಟ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಲೋ ಫ್ಲೇಮ್ನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ ಜೋರುರಿ ಬೇಡ ಸ್ವಲ್ಪ ಹೊತ್ತು ಹೀಗೆ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಮಿಕ್ಸ್ ಆದಮೇಲೆ ಗ್ಯಾಸ್ ಸ್ಟೌವ್ನ ಆಫ್ ಮಾಡ್ಕೊಳ್ತೀನಿ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗದಕ್ಕೆ ಇದನ್ನು ಬಿಡ್ತೀನಿ ಈಗ ಸ್ವಲ್ಪ ತಣ್ಣಗಾಗಿದೆ ಕೈಯಲ್ಲಿ ಮುಟ್ಟುವ ಹಾಗೆ ಆಗಿದೆ ಇದಕ್ಕೆ ಕೆಲವೊಂದು ಸಾಮಗ್ರಿಗಳನ್ನ ಇವಾಗ ಹಾಕ್ಕೊಳ್ತೀನಿ ಎರಡು ಟೇಬಲ್ ಸ್ಪೂನಿನಷ್ಟು ಬಿಳಿ ಎಲ್ಲು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಇದು ಕಲೋಂಜಿ ಅಂತ ಕಲೋಂಜಿ ಅಥವಾ ಕಪ್ಪು ಜೀರಿಗೆ ಅಂತಾರೆ ತೋರಿಸ್ತಾ ಇದ್ದೀನಿ ನೋಡಿ ಇದು ಎಲ್ಲ ಅಂಗಡಿಗಳಲ್ಲೂ ಸಿಗತ್ತೆ ಕಲೋಂಜಿ ಅಂತ ತುಂಬ ರುಚಿ ಕೊಡುತ್ತೆ ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅದನ್ನೊಂದು ಮುಕ್ಕಾಲು ಸ್ಪೂನ್ ಹಾಕ್ಕೊಂಡಿದ್ದೀನಿ ಹಾಗೂ ಖಾರದ ಪುಡಿ ಒಂದು ಟೀ ಸ್ಪೂನು ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಳ್ಳಿ ಅರಿಶಿಣದ ಪುಡಿ ಕಾಲು ಟೀ ಸ್ಪೂನ್ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನೋಡಿ ಹೀಗೆ ಕಲಿಸ್ಕೋಬೇಕು ನಾತ್ಕೋಬೇಕು ಎಲ್ಲವುದನ್ನು ನಿಮಗೆ ಕಲೋಂಜಿ ಇಲ್ಲ ಅಂದರೆ ನೀವು ಜೀರಿಗೆ ಕೂಡ ಹಾಕೋಬಹುದು ಇಲ್ಲ ಅಂದರೆ ಕಾಳು ಇರುತ್ತಲ್ವ ಅಜ್ಜಾಯನ್ನು ಅದನ್ನು ಕೂಡ ನೀವು ಹಾಕ್ಕೋಬೋದು ಕಲೋಂಜಿ ಇದ್ರೆ ಖಂಡಿತವಾಗಿ ಅದನ್ನೇ ಹಾಕೊಳ್ಳಿ ತುಂಬ ರುಚಿ ಕೊಡುತ್ತೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಈಗ ನೋಡಿ ಹಾಗೆ ನಾನು ನೀರೇನು ಹಾಕ್ಕೊಂಡಿಲ್ಲ ಹಾಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಮಿಕ್ಸ್ ಮಾಡಿಕೊಂಡು ಇದನ್ನ ನೆನೆಯೋದಕ್ಕೆ ಇಡೋದೇನು ಬೇಡ ಉಂಡೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಇದರಲ್ಲಿ ಚಿಕ್ಕ ಚಿಕ್ಕ ಬಿಲ್ಲೆಗಳನ್ನ ನಾವು ಇವಾಗ ಮಾಡ್ಕೋಬೇಕು ಸ್ವಲ್ಪ ಉಂಡೆ ತಗೊಂಡು ಚಿಕ್ಕ ಗಾತ್ರದ್ದು ಈ ರೀತಿ ಸ್ವಲ್ಪ ಕೈಯಲ್ಲಿ ಈ ಥರ ಮಾಡಿಬಿಟ್ಟು ನೋಡಿ ಹೀಗೆ ಉಂಡೆ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡಿದ್ರೆ ಈ ಥರ ಬಿಲ್ಲೆ ಆಗುತ್ತೆ ಕೈಯಲ್ಲಿ ಇದೊಂಥರ ತೋರಿಸ್ತಾ ಇದ್ದೀನಿ ಇನ್ನೂ ಒಂಥರ ನಾನು ತೋರಿಸ್ತೀನಿ ನೋಡಿ ಈ ರೀತಿ ಬಿಲ್ಲೆ ಆಯಿತು ಈ ರೀತಿ ಬೇಕಾದರೂ ನೀವು ಮಾಡ್ಕೋಬೋದು ಇನ್ನೂ ಬೇಗ ಬೇಗ ನಿಮಗೆ ಆಗಬೇಕು ಅಂದರೆ ನೋಡಿ ಇಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ನ ಮಣೆ ಮೇಲೆ ಹಾಕ್ಕೊಂಡಿದ್ದೀನಿ ನೀವು ಎಣ್ಣೆ ಕವರ್ ಇರುತ್ತಲ್ವಾ ಅದರಲ್ಲಿ ಕೂಡ ಈ ರೀತಿ ಮಾಡ್ಕೋಬೋದು ನಿಮ್ಮ ಹತ್ರ ಯಾವ ರೀತಿ ಪ್ಲಾಸ್ಟಿಕ್ ಕವರ್ ಇರುತ್ತೋ ಅದರಲ್ಲಿ ನೀವು ಮಾಡ್ಕೊಳ್ಳಿ ಎಣ್ಣೆನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಎಲ್ಲ ಸೌರ್ಕೊಳ್ತಾ ಇದ್ದೀನಿ ಆಮೇಲೆ ಈ ಹಿಟ್ಟಿಂದ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನ ಮಾಡ್ಕೋಬೇಕು ಈ ತರ ಕೈಯಲ್ಲಿ ಸ್ವಲ್ಪ ಹೊತ್ತು ಹೀಗೆ ಮಾಡಿ ಚೆನ್ನಾಗಿ ಬರುತ್ತೆ ಉಂಡೆ ನೋಡಿ ಈ ಥರ ಮಾಡಿಕೊಂಡು ಆಮೇಲೆ ರೌಂಡ್ ಮಾಡ್ಕೋಬೇಕು ರೌಂಡ್ ಮಾಡ್ಕೊಂಡ್ಬಿಟ್ಟು ಇದನ್ನು ಹೀಗೆ ಇಟ್ಕೊಳ್ಳೋದು ಹೀಗೆ ನಾನು ಒಂದು ನಾಲ್ಕೈದು ಉಂಡೆಗಳನ್ನ ಮಾಡಿ ಇಟ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿ ಒಂದು ಕಪ್ ತಗೊಂಡಿದ್ದೀನಿ ನೋಡಿ ಈ ಥರ ಕಪ್ಪಾದರೂ ಆಯಿತು ಮಾಮೂಲಿ ಟೀ ಕುಡಿಯೋದು ನೀರು ಕುಡಿಯೋ ಕಪ್ ಇರುತ್ತಲ್ವ ಅದನ್ನು ತಗೊಂಡ್ರು ಆಯಿತು ಎಣ್ಣೆ ಸವರ್ಕೋಬೇಕು ಈ ರೀತಿ ನೋಡಿ ಈ ಉಂಡೆ ಇರುತ್ತಲ್ವಾ ಅದ್ರ ಮೇಲ್ಗಡೆ ಇಟ್ಟು ಪ್ರೆಸ್ ಮಾಡಬೇಕು ಪ್ರೆಸ್ ಮಾಡಿಬಿಟ್ಟು ಈ ರೀತಿ ತೆಕ್ಕೊಂಡಾಗ ನೋಡಿ ಈ ಥರ ಬರುತ್ತೆ ಕಪ್ಪಿನ ಸಮೇತ ಅದು ಬಿಲ್ಲೆ ಬರುತ್ತೆ ನಿಧಾನವಾಗಿ ಕೈಯಲ್ಲಿ ಈ ರೀತಿ ತೆಗೆದು ಎಲ್ಲಿ ದಪ್ಪ ಇರುತ್ತೋ ಸ್ವಲ್ಪ ದಪ್ಪ ಇರುತ್ತೆ ಅನಿಸಿದಾಗ ಈ ರೀತಿ ಮಾಡಿಕೊಂಡ್ರೆ ಆಯಿತು ಇದು ಕೂಡ ತುಂಬ ಸುಲಭ ಮಾಡೋದು ಮತ್ತೆ ಎಣ್ಣೆ ಈ ರೀತಿ ಸವ್ರ್ಕೊಳ್ತಾ ಇದ್ದೀನಿ ನೋಡಿ ಹೀಗೆ ಉಂಡೆ ಮೇಲೆ ಪ್ರೆಸ್ ಮಾಡ್ಕೋಬೇಕು ಹೀಗೆ ತೆಗೆದಾಗ ಅದು ಬರುತ್ತೆ ನೋಡಿ ಒಂದು ಚಾಕು ಸಹಾಯದಿಂದ ಕೂಡ ನೀವು ಈ ರೀತಿ ಮಾಡ್ಕೋಬೋದು ಯಾವ ರೀತಿನಾದರೂ ಮಾಡ್ಕೋಬೋದು ಮತ್ತೆ ಎಣ್ಣೆ ಸವರ್ಕೊಂಡು ಆ ರೀತಿ ಉಂಡೆ ಮಾಡ್ಕೊಂಡು ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ ಚಾಕುವಿಂದ ಅಂತೂ ತುಂಬ ಈಸಿಯಾಗಿ ಬರುತ್ತೆ ನೀವು ಯಾವ ರೀತಿ ನಿಮಗೆ ಈಸಿ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ ಎಲ್ಲ ರೀತಿಯಲ್ಲೂ ಈಸಿನೇ ಆಗುತ್ತೆ ಈಗ ನೋಡಿ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ ನಾನು ಇದನ್ನು ಎಣ್ಣೆಯಲ್ಲಿ ಕರ್ಕೋಬೇಕು ಎಣ್ಣೆ ಕಾಯ್ದಿಕ್ಕೆ ಇಟ್ಟಿದೆ ಎಣ್ಣೆ ಕಾಯ್ದಿದೆ ಒಂದು ಚಿಕ್ಕ ಉಂಡೆ ಹಾಕಿದ್ದೀನಿ ತಿಂಡಿದು ಅದು ನೋಡಿ ಮೇಲಕ್ಕೆ ಈ ರೀತಿ ಬಂದರೆ ಕಾಯ್ದಿದೆ ಅಂತ ಅರ್ಥ ಇವಾಗ ಈ ಬಿಲ್ಲೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ ಇಷ್ಟು ದಪ್ಪವಾಗಿ ನಾನು ಮಾಡ್ಕೊಂಡಿದ್ದೀನಿ ಬಿಲ್ಲೆಯನ್ನ ಎಣ್ಣೆಯಲ್ಲಿ ಹಾಕ್ಕೋಬೇಕು ಸುತ್ತೋ ಅಷ್ಟು ಹಾಕ್ಕೋಬೇಕು ಎಣ್ಣೆ ಕಾಯ್ದ ನಂತರನೇ ನೀವು ಹಾಕ್ಕೋಬೇಕು ಮೊದಲೇ ಹಾಕ್ಕೋಬೇಡಿ ತುಂಬ ಹೊಗೆ ಬರೋ ಥರನೂ ಎಣ್ಣೆನ ಕಾಯಿಸ್ಕೋಬಾರ್ದು ಅದು ಒಂಥರ ಹಾಕಿದ ಕೂಡಲೇ ಕಪ್ ಕಪ್ ಆಗಿಬಿಡುತ್ತೆ ತಿಂಡಿಗಳೆಲ್ಲ ಕರೆಕ್ಟಾಗಿ ಮೀಡಿಯಮ್ಗಿನ್ನ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಎಣ್ಣೆನ ಕಾಯೋದಿಕ್ಕೆ ಇಡಿ ಎಣ್ಣೆ ಕರೆಕ್ಟಾಗಿ ಕಾಯ್ದ ನಂತರ ಈ ರೀತಿ ಬಿಲ್ಲೆಗಳನ್ನ ಬಿತ್ತಿರೋದು ನಾನು ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಡಿ ಕೈಯರ್ಸೋದಕ್ಕೆ ಹೋಗಬಾರ್ದು ಹಾಗೆ ಬಿಟ್ಟು ಸ್ವಲ್ಪ ಬೆಂದಿದೆ ಅಂತ ಗೊತ್ತಾದಾಗ ತಿರುವಿ ಹಾಕ್ಕೋಬೇಕು ಉಬ್ಬುತ್ತೆ ನೋಡಿ ಒಂದೊಂದು ಉಬ್ಬಿದೆ ನೋಡಿ ಅವಾಗ ಈ ರೀತಿಯಾಗಿ ತಿರುವಿ ಹಾಕ್ಕೊಳ್ಳಿ ತಿರುವಿ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಹಾಗೆ ಬೇಯೋದಕ್ಕೆ ಬಿಡಬೇಕು ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳಿ ಜೋರುರಿ ಬೇಡ ನೋಡಿ ಹೀಗೆ ಸ್ವಲ್ಪ ಹೊತ್ತು ಬೆಂದ ನಂತರ ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ಗರಿ ಗರಿಯಾಗಿ ಇದನ್ನ ಬೇಯಿಸ್ಕೋಬೇಕು ಈಗ ನೋಡಿ ಮತ್ತೆ ಒಂದು ಸಲ ಈ ರೀತಿ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ಅದು ಗೊತ್ತಾಗುತ್ತೆ ಒಂಥರ ಕಲರ್ ಗೊತ್ತಾಗುತ್ತೆ ತೋರಿಸ್ತೀನಿ ಕೊನೆಗೆ ಈ ಎಣ್ಣೆ ಬಬಲ್ಸ್ ಎಲ್ಲ ಕಡಿಮೆ ಆಯ್ತು ನೋಡಿ ಎಣ್ಣೆ ಒಂಥರ ಮೇಲ್ಗಡೆಗೆ ಉಕ್ತಿತ್ತಲ್ವ ಅದೆಲ್ಲ ಉಕ್ಕಿದೆ ಹಾಗೆ ನೋಡಿ ಬಬಲ್ಸ್ ಎಲ್ಲ ಕಡಿಮೆ ಆಗಿದೆ ನೋಡಿ ಕಲರ್ ಕೂಡ ಚೇಂಜ್ ಆಯಿತು ಈ ಕಲರ್ ಬಂದಾಗ ತೆಗೀರಿ ತೆಗಿತಾ ಇದ್ದೀನಿ ನೋಡಿ ಇವಾಗ ನಾನು ಕರೆಕ್ಟ್ ಕಲರ್ ಇದು ಈ ಕಲರ್ ಬಂದಾಗ ತೆಗೀರಿ ಇನ್ನೊಂದು ಜಾಲರಿಗೆ ಹಾಕೊಂಡು ಈ ರೀತಿ ಮಾಡಿದ್ರೆ ಎಣ್ಣೆ ಎಲ್ಲ ಚೆನ್ನಾಗಿರುತ್ತೆ ಕರುಂ ಕರುಮ್ ಅಂತ ತುಂಬ ಚೆನ್ನಾಗಿರುತ್ತೆ ಈ ತಿಂಡಿ ಈಗ ನೋಡಿ ಮತ್ತೆ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ ಜಾಸ್ತಿ ಬೇಕಿದ್ರೂ ನೀವು ಹಾಕ್ಕೊಬೋದು ನೋಡಿ ಇಷ್ಟು ಹಾಕ್ಕೊಂಡಿದ್ದೀನಿ ಈ ಸಲ ಸ್ವಲ್ಪ ಮೇಲೆ ಈ ರೀತಿ ಜಾಲರಿ ಸಹಾಯದಿಂದ ನೋಡಿ ಅದು ಏನಾದರೂ ಅಂಟಿದ್ರೂ ಈಗಂದರೆ ಅದು ತೊಂದರೆ ಏನಾಗೋದಿಲ್ಲ ಸ್ವಲ್ಪ ಹೊತ್ತು ಹಾಗೆ ಬಿಡಿ ಬೇಯಬೇಕು ಆಮೇಲೆ ಇದನ್ನು ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಕಲರ್ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ಆಮೇಲೆ ಇದು ಹಾಕಿದ್ದೀವಲ್ವ ಕಲೋಂಜಿ ಕಪ್ಪು ಜೀರಿಗೆ ಅದು ಕೂಡ ಎಷ್ಟೊಂದು ಚೆನ್ನಾಗಿ ಬಣ್ಣ ಕಾಣಿಸ್ತಿದೆ ನೋಡಿ ಇದು ನೋಡಿ ಎಣ್ಣೆ ಎಲ್ಲ ಕುದಿಯೋದು ಕಡಿಮೆ ಆಯಿತು ಆವಾಗ ತೆಗಿತಾ ಇದ್ದೀನಿ ಈ ಕಲ್ಲರ್ಗೆ ಬಂದಾಗ ಬೇಗ ಮಾಡ್ಕೊಂಡ್ಬಿಡ್ಬೋದು ಒಂದು ಕಪ್ಪಲ್ಲಿ ನಾನು ಮಾಡಿರೋದಷ್ಟೇ ಇವತ್ತು ಹಬ್ಬಗಳಿಗೆಲ್ಲ ನಿಪ್ಪಟ್ಟಿನ ತರ ಇದನ್ನ ದೇವ್ರ ಮುಂದೆ ಎಲ್ಲ ಮಾಡಿಡೋದಿಕ್ಕೂ ತುಂಬ ಚೆನ್ನಾಗಿರುತ್ತೆ ಅಟ್ರಾಕ್ಷನ್ ಆಗಿ ಕಾಣುತ್ತೆ ಗರಿಗರಿಯಾದ ಅಕ್ಕಿ ಹಿಟ್ಟಿನ ಚಿಪ್ಸ್ ಅಥವಾ ಬಿಲ್ಲೆ ಅಥವಾ ನಿಪ್ಪಟ್ಟು ಪುಟ್ಟ ಪುಟ್ಟ ನಿಪ್ಪಟ್ಟು ರೆಡಿಯಾಗಿದೆ ಇವಾಗ ಸಖತ್ತು ಟೇಸ್ಟಿಯಾಗಿರುತ್ತೆ ಖಂಡಿತ ಎಲ್ಲರೂ ಟ್ರೈ ಮಾಡಿ ಸ್ವಲ್ಪ ತಿಂದು ತೋರಿಸ್ತೀನಿ ನೋಡಿ ಕೇಳಿಸ್ತಾ ಕುರುಮ್ ಕುರುಮ್ ಸೌಂಡು ನೀವು ಹಾಗೆ ಒಂದು ಏರ್ಟೈಟ್ ಬಾಕ್ಸಿಗೆ ಹಾಕಿಟ್ಕೊಂಡ್ಬಿಟ್ರೆ ತುಂಬ ದಿನ ಇರುತ್ತೆ ಸಂಜೆ ಟೀ ಟೈಮ್ಗಂತೂ ಸಖತ್ತಾಗಿರುತ್ತೆ ಮಕ್ಕಳಿಗಂತೂ ತುಂಬ ಖುಷಿಯಾಗುತ್ತೆ ಬಾಯಲ್ಲಿಟ್ಟರೆ ಹಾಗೆ ಕುರುಮ್ ಕುರುಮ್ ಅಂತ ಕರ್ಗಿಬಿಡುತ್ತೆ ಅಷ್ಟೊಂದು ಚೆನ್ನಾಗಿರುತ್ತೆ ಖಂಡಿತ ಎಲ್ಲ ಟ್ರೈ ಮಾಡಿ ನಿಮಗೆಲ್ಲ ಈ ತಿಂಡಿ ಇಷ್ಟ ಆಗಿದೆ ಅಂದ್ಕೊಂಡಿನಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರೆಯಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಎಲ್ಲರಿಗೂ ನನ್ನ ಧನ್ಯವಾದಗಳು